ನೋಡ್ರಿ, ನಮ್ಮವ್ವ ರೆಡಿ ಆಗ್ಯಾಳ್ರಿ. ನಾವು ಗುಡ್ಡಕ್ಕೆ ಹೊಂಟೇವಿ. ಅವ್ರವ್ವ ಬ್ರೇಸ್ ತೋರ್ಸಾತಾಳ್ರಿ ಯಾವ್ದು ಬೇಕಂತಂದು.
ಅದ ನೋಡ್, ಪಿಂಕ್ ಕಲರ್ ಹಾಕಿದ್ ನೋಡ, ಇದ ಮುಗಿದೆ.
ನನಗೆ ಮತ್ತೆ ನನಗೆ.
ನೋಡ್ರಿ, ಇವ್ರು ಈಗ ಬಂದ್ರು ಊರ್ಲಿಂತ್ರ.
ಈಗ ಬಂದೇವ್ರಿ ನಾವು.
ಮೊಮ್ಮಗಳ ಹತ್ರ ಕೂತಾಳ್ರಿ ನಮ್ಮ ತಂಗಿ ವಿಶಾಲ, ನನ್ನ ತಂಗಿ ಇಬ್ರು ಕೂಡಿ ಬಂದಾರ್ರಿ ಈಗ.
ನನ್ನ ಬೈಯಾಕತ್ತಾರ್ರಿ, ನನ್ನ ಬೈಯಾಕತ್ತಾರ್ರಿ, ನನ್ನ ಬೈಯಾಕತ್ತಾರ್ರಿ. ಟಮ್ ಟಮ್ಮೆದಾಗ ಹೋಗ್ತಿದ್ದಿ ನೀ, ಬರ್ತಿದ್ದಿ ಬರ್ತಿದ್ದಿ ಅವ್ನು ನೋಡತ್ತ, ಅವ್ರ ಮಾವನ್ ನೋಡ್ತಾ ಬರ್ತಿದ್ದೀನಿ. ಹೋಗೋಣ ಬಾ, ಬಾ, ಹೋಗೋಣ ಬಾ ಬಾ. ನೋಡಿ ನೋಡಿ, ಕೆಂಪಿ ಕೆಂಪಿ ಕೆಂಪಿ.
ಹಿಡ್ಕೊಬಲ್ಲ ಒಂದಿಟ್ಟು ಹಾಕೊಂಡು.
ಕಂಪು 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 ಬಾ, ಕಣ್ಣಾಗ ಚುಚ್ಚಿ.
ಹೋಳ್ಗೆ ಮಾಡ್ಕೊಂಡಾಳ್ರಿ ನಮ್ಮ ತಂಗಿ ಊರ್ಲಿಂತ್ರ. ನಮ್ಮ ಗುಂಡು ನೋಡು, ತೂಗ್ಯಾಡತೈತಿ.
ನೋಡ್ತಾನ, ಕಾಣವಲ್ತದ ಅಜ್ಜಾಗ ಫೋನ್.
ನೋಡ್ರಿ, ನಮ್ಮ ಚಿಕ್ಕೋರ್ ರೆಡಿಗ. ಇಲ್ಲ ಇಲ್ಲ ನಮ್ಮ
ನೋಡ್ರಿ, ನಮ್ ತಮ್ಮ ಸೈಂಟ್ ಹಾಕೊಂಡ್ ಬಂದಿದ್ದಕ್ಕೆ ನಮ್ಮ ಅಂಟಿ ಮೂಗೆ ಮುಚ್ಕೊಂಡ್ ಕುಂತ.
ಇಲ್ಲ ಬಿಡಿ, ನಾವು
ಕೆಟ್ಟ ವಾಸನೆ ಬರತೈತ್ರಿ ಸೈಂಟ್ ಅಂತದ್ ಹಾಕೊಂಡ್ ಬಂದ್ ನನ್ ಹೊಲಸ್.
ಅವ್ರು ಏನು ತಿಳ್ಕೊಂಡಾರ ಎಂತ?
3 ರೂಪಾಯಿ, 3 ರೂಪಾಯಿ ಸೈಂಟ್ ಹಾಕೊಂಡ್ ಬಂದನ್ರಿ. 3 ರೂಪಾಯಿ ಕೊಟ್ಟೆ ಒಂದ್ ಸೈಂಟ್ ಹಾಕೊಂಡ್ ಬಂದನ್ರಿ.
ಭಾಳ ಚಟ್ನ ಆಗ್ತದ.
ರೂಪಾಯಿ ಕೊಟ್ಟು ಹಾಕೊಂಡ್ ಬಂದನ್ರಿ, ಅದಕ್ಕ ನಾರಾತೈತ್ರಿ ಅದು.
ಇಷ್ಟ ಇರ್ತೈತಿ.
3 ರೂಪಾಯಿದು ಸ್ಟ್ಯಾಂಡ್ ಸಿಗ್ತೈತಿ.
ಹಾ, ಸಿಗ್ತೈತಿ.
5 ರೂಪಾಯಿ.
ನೋಡ್ರಿ, ನಮ್ಮ ಅಂಟಿ ಗೆಟಪ್ ಚೇಂಜ್ ಆತ.
ಏನ್ ಮಾಡ್ಲಿ, ಎಷ್ಟೊತ್ತಕ ಕುಂದ್ರಲ್ಲ ಹಂಗ.
ಹೋಗೋದ್ ಲೇಟ್ ಐತನ್ನ ನೋಡ್ರಿ, ಸೀರಿ ಕಳೆದ್ ಮತ್ತೆ ನೈಟಿ ಹಾಕೊಂಡಾತ.
ಹಾಕೊಂಡೆ ಅರ್ಬಿ ತೆಗೆದಿಟ್ಟು ಎಟ್ ಬೇಕು ಅಟ್ ಇಟ್ಕೊಂಡು ಹೋಗ್ಬೋದು.
ಓಯ್ ಓಯ್ ಬಾಯ್ಲೆ.
7 ಗಂಟೆ ಆಯ್ತ್ರಿ, ಇನ್ನ ಇಲ್ಲೇ ಅದಾರ ಇವ್ರು.
ಟಾಟಾ.
ಚಶ್ಮಾ ತಗೊಂಡಿ? ಚಶ್ಮಾ.
ಟಾಟಾ ಬಂಗಾರ, ಚನ್ನಿ ಬಂಗಾರ, ಅವ್ವ ಬಂಗಾರ ನೋಡತ್ತೈತಿ ನಮ್ಮವ್ವ.
ನನ್ ಬಿಟ್ಟು ಹೊಂಟಾರ ನೋಡ್ರಿ ಎಲ್ಲ.
ನಮ್ಮವ್ವನ್ ಬಿಟ್ಟು ಹೊಂಟಾರು. ಅವ್ವ ಪಾಪತೈತಿ ಪಾಪತೈತಿ ರಂಗ. ಅವ್ವ ಜಿಗ್ದಾಡತೈತಿ ಲಕ್ಷ್ಮಿ.
ಏವಾ, ನೀವೇನು ಊರ್ ಬಿಟ್ಟು ಹೊಂಟಿಲ್ಲ ಹೋಗ್ರಿ.
ಅದನ್ನ ಇಟ್ಕೊಂಡೇನಲ್ಲ ಹಾಕೋಕ.
ಈಕೆ ಹೆಂಗ್ ಮಾಡತ್ತ ನೋಡ್ರಿ, ಅವ್ರ ಅಮ್ಮ ಹೊಂಟ್ಕೊಳ್ಳೋದು ಕಾಲ್ ತಿಕ್ಕತ್ತಾಳ.
ಆಕಿನ ಹೊಂಟಾಳ ಅಂತ ಖುಷಿ ಆಗೈತ್ರಿ.
ಇವ ಒದ್ದಾಡೋದ್ ನೋಡಲ್ಲ. ಅನ್ನ ಬಾವ ಅದ ಒನ್ನ ಬಾ ಅದನ್ನ ಅದನ್ನ ಇವ ಇವ.
ಹ್ಞೂ, ಟಾಟಾ ಟಾಟಾ, ಹೋಗ್ ಹೋಗ್. ಏ ಹೋಗ್, ಟಾಟಾ ಟಾಟಾ.
ಬಾಯ್.
ಬಾಚು, ಗುಡ್ ನೈಟ್. ಇದು ನೋಡು ಒದ್ದಾಡೋದು.
ಅಳಬೇಡ.
ಒಯ್ ಒಯ್ ಒಯ್, ಇದು ನೋಡು, ಇದು ತಾತ ಬಾಚು, ತಾತ ಬಾಚು. ನೋಡಿಲ್ ಬರಾಕ ಇವ ಒದ್ದಾಡೋದು ನೋಡಿಲ್ಲ.
ಕ್ಯಾಮ್ರಾದ ನೀನ್.
ನೋಡ್ರಿ, ನಾವು ಈಗ ಗಾಡಿ ಹತ್ತಿದ್ವಿ. ನಮ್ಮ ಇಲ್ಲೂ ನೋಡಲ್ಲ.
ಮಾತಂಗಿ ನಾಲ್ಕುದೋ.
ಲೈಟ್ ಹಚ್ತೀನಿ ತಡಿ.
ಏಕದಂತ ನಿನ್ನಾಲ್ಕುದೋ ಜಮದಗ್ನಿ ನಾಲ್ಕುದೋ.
ಮಾಡಕ್ ಹೊಂಟೇವಿ, ಜಾತ್ರೆಗೆ ಹೊಂಟಿಲ್ಲ ನಾವು. ನೋಡ್ರಿ, ಈಗ ಜೋಗುಳ ಸತ್ಯ ಬಂದಿರಿ ನಾವು. ನೋಡ್ರಿ ಎಷ್ಟು ಖಾಲಿ ಐತಿಲ್ಲ. ನಾವು ನೈಟಿ ಮೇಲೆ ಬಂದೇವ್ರಿ. ನೋಡ್ರಿ ಎಷ್ಟು ಖಾಲಿ ಐತಿ ಎಲ್ಲ. ಹಾಂ, ಅಲ್ಲಿ ಹೊಂಡಕ್ಕೆ ಹೊಂಟಾಳಕಿ ಅಲ್ಲಿ ಇದಕ್ಕೆ. ಯವ್ವ, ಇದ ಫಸ್ಟ್ ಅಲ್ಲಿ ಇಟ್ಟು ನೀರು ನೋಡತ್ತಿದ್ದ.
ಇದು ಐತಿ, ಇದ್ರಾಗ ತಳಗ ಕಟಂಜರಿ ಐತಿ.
ಹಾಂ.
ಈಗ ನೀರಿಲ್ಲ ಭಾಳ ಅದಾವಲ್ಲ.
ಯವ್ವ ದೇವ್ರೇ, ಏನು ಪರಿ ತುಂಬೈತಿ.
ಭಾಳ.
ಇವನ್ ಮ್ಯಾಲೆ ಬಂದಲ್ಲ ನೀರು ಇಷ್ಟು.
ಏನ್ ತುಂಬೈತ್ ನೀರು?
ನೋಡ, ಅದ ಎಷ್ಟು ತುಂಬೈತಿ.
ಮಾಡಕ್ ಕೊಡಬಾರ್ದು.
ಕಳ್ಸ್ ನೀನು.
ಎಲ್ಲಾನು ಅದ್ರಾಗ.
ನೋಡ್ರಿ ಎಷ್ಟು ತುಂಬೈತಿದೆ.
ಅದ್ರಾಗ ಮಾಡಿ ಬಂದಿದ್ದೀ.
ನಮ್ಮ ಮೊನ್ನೆ ಇದಕ್ಕೆ ಬಂದಾಗ, ಭಾರತುನಿ ಬಂದಾಗ ಏನು ನೋಡ್ರಿ, ಇಲ್ಲ ಒಳಗಾಯ್ತು.
ಏನಿದ್ದಿದ್ದಿಲ್ಲ.
ಕೈ ಕಾಲು ಮಾಡಿ ತೊಗೊಂಬರಕ್ಕೆ ಹೋಗ್ಯಾರ್ರಿ ಇವ್ರು.
ಬರ್ರಿ ನೋಡ್ರಿ, ಕುರ್ಕುರಿ ಪ್ಯಾಕೆಟ್, ಆ ಪ್ಯಾಕೆಟ್ ತಗೋತ. ಏನು ಬೇಡ. ಇಲ್ಲ ನಡಿ, ಬರಾತೀನಿ ಬರಾತ ನಡಿ. ಆ ಬಿಸ್ಕಿಟ್ ತಿನ್ನಂಗಿಲ್ಲ, ಅದಕ್ಕೆ ಕೊಡ್ಸಿ ಅವು. ನೋಡ್ರಿ, ಹತ್ತಿ ಗಾಡಿ ಹತ್ತಿ ಕೂತಾರೆ ನಮ್ಗಿಂತ ಮುಂಚೆ.
ಅವ ಒಂದ್ಸಲ ನೋವಾಗೈತೆ ಅಂದಿದ್ದಿಲ್ಲ ಅವ.
ಹತ್ತಿರ ಗಾಡಿ ಹತ್ತಿರ, ಬೇಡ ಬೇಡ. ನೋಡ್ರಿ, ಈಗ ಬಂದೇವು ನಾವು ಇಲ್ಲೇ. ಏ ಪ್ರಭುದೇವ, ಏನು ಅಡ್ಗೆ ಗಿಡಿಗೆ ಮಾಡಿದಿಲ್ಲ? ಹೊಟ್ಟೆ ಹಸ್ತೈತಿ ಹೊಟ್ಟೆ. ನೋಡ್ರಿ, ಇಲ್ಲೆಲ್ಲ ಗಾಡಿ ನಿಂತಾವ. ನಮ್ಮಮ್ಮ ನೋಡ್ರಿ ಕುರ್ಕುರಿ ತಿನ್ನಂತ.
ಅವಾಗ ಇದು ಉದಯ್ ಕುಮಾರ್ ಸಾಮಾನು ಕೊಟ್ಟು ಬಂದೆ ಅವ್ರಿಗೆ, ಅವರು ಕೊಡಾತಿದ್ದಿಲ್ಲ. ಬಂಡ್ರ.
ನೋಡ್ರಿ, ಎಲ್ಲಾರು ಕುಂತ್ರು. ನಮ್ಮ ಅಕ್ಕ ಅದು ಅಡಿಗೆ ಸಾಮಾನು ತೆಗೆದು ಕೊಡತ್ತ.
ಹುಟ್ಟುದು ಎಲ್ಲಿನ ತಂದಿಲ್ಲ ನೋಡಿ ಶಂಕರ.
ಮಾತಂಗಿ ಬುತ್ತಿ ಕೊಡಕ್ಕೆ ಹೊಂಟೇವ್ರಿ ನಾವು. ಅರ್ಧ ಮಂದಿದ್ದು ನಿದ್ದೆ ನಡ್ದೈತ್ರಿ ಇಲ್ಲಿ. ನಾವು ಇನ್ನು ಈಗ ಬಂದು ಈಗ ಮಾತಂಗಿ ಬುತ್ತಿ ಕೊಟ್ಟು ಈಗ ಹೋಗಿ ಅಡ್ಗೆ ಮಾಡ್ಬೇಕ್ರಿ ನಾವು ಊಟಕ್ಕೆ. ಊಟಕ್ಕೆ ಅಡ್ಗೆ ಮಾಡಿ ಮತ್ತು ನಾವು ಮುಂಜಾಲಿದ್ದ ಬೆಳಗಿಂದ ಪಡ್ಡಲಿಗೆ ತುಂಬ್ಸಾಕ ಅಡ್ಗೆ ಮಾಡ್ಬೇಕ್ರಿ ಈಗ ಬೆಳತಾನ. ಅಂಗಡಿಗಳು ನೋಡ್ರಿ, ಭಂಡಾರ ಅಂಗಡಿ, ಕುಂಕುಮದ ಅಂಗಡಿ ಚಾಲು ಅದಾವ. ಅವರು ಅಭಿಷೇಕಗೆ ರೊಕ್ಕ ಕೊಡಾಕಂತಂದು, ತುಂಬ ಸಾಮಾನು ಕೊಡಾಕಂತಂದು ನಮ್ಮ ಚಿಕ್ಕವರು ಜಲ್ದಿ ಬಂದಾರ್ರಿ. ನಾವು ಈಗ ಬಂದೇವ್ರಿ. ಪರಶುರಾಮ ಗುಡಿ ಎಲ್ಲ ಎಷ್ಟು ಖಾಲಿ ಐತ್ರಿ ಈ ಸರ ನೋಡ್ರಿ. ಬುತ್ತಿ ಕೊಡತ್ತಾರ್ರಿ, ಅದಕ್ಕೆ ನಿಂತೇವಿ.
ಇಲ್ಲಿ ನೋಡ್ರಿ, ಅವಲಕ್ಕಿ ಕರ್ಚಿಕಾಯಿ ತಿನ್ನತ್ತೀವಿ ನೋಡ್ರಿ. ಮಕ್ಕ ಕರ್ಚಿಕಾಯಿ ಮಾಡ್ಯಾ. ಹಾಂ, ಪ್ರೇಮ ಕರ್ಚಿಕಾಯಿ ಆತ. ನಮ್ಮ ಇಲ್ಲೂ ನೋಡ್ರಿ, ಇಲ್ಲಿ ಹೆಂಗೆ ಓಡ್ಯಾಡತ್ತ.
ನಿನ್ನ ಗೋಬಿಗೆ ನಿಮ್ಮಮ್ಮ ರೊಕ್ಕ ಕೊಟ್ಟಿದ್ಲ. ಏ, ನಿಮ್ಮಮ್ಮ ಕರೆಗೂ ಗೋಬಿಗೆ ರೊಕ್ಕ ಕೊಟ್ಟಿದ್ಲ.
ಇವ್ರು ಮೂರು ಮಂದಿ ಊಟಕ್ಕೆ ಕುಂತಾರ್ರಿ ಈಗ.
ನಿಮ್ಮಮ್ಮ ಕೊಟ್ಟಿದ್ಲ ನನ್ನ ಕಡೆ ಕೇಳ.
ಮೊಸರನ್ನ ಉಣ್ಣಾತಾರ್ರಿ ಇವ್ರು. ಅಲ್ಲೇ ಪಲಾವನ್ನ ಮಾಡತ್ತಾಳ್ರಿ ನಮ್ಮ ಅಕ್ಕ.
ಟಮಾಟೆ ಟಮಾಟೆ ಕೊಡಿ.
ನೋಡ್ರಿ, ಪಲಾವನ್ನ ಮಾಡತ್ತಾರ ಇಲ್ಲಿ.
ಯಾವಾಗ
ಮಾಡಾಕ್ತಾರ ನೋಡ್ರಿ ಅಲ್ಲಿ.
ನೀರ್ ಹಾಕಿ ಟೊಮ್ಯಾಟೊ ನೋಡಿ, ಎರಡ ಸಾಕ.
ನೋಡ್ರಿ, ಅಡ್ಗೆ ಮಾಡಕ್ ಕೂತಾರ ಪಲಾವನ್ನ.
ಏನಪ್ಪಾಜಿ ಕುಟ್ನಿಕ ತಗೋ, ಬದ್ನಿಕಾಯಿ ತಗೋ.
ಪಲಾವನ್ನ ರೆಡಿ ಆದ್ಮೇಲೆ ತೋರಿಸ್ತೇನೆ ರೀ ನಿಮಗೆ. ಮಾಡೋರು ಇಲ್ಲಿ ಕೂತಾರ ನೋಡ್ರಿ ಇಷ್ಟು ಮಂದಿ.
ತೆಗಿ ಬೇಡ, ಟೊಮ್ಯಾಟೊ ಕೊಯ್ದು ಕೊಡ್ತೇನೆ.
ಅವ್ನ್ ರೆಡಿ ಆತೀಗ. ಮಾಡಿದವರು ಸೇನಾ ಜಂಟಿ ರೀ.
ಮಾತಾಡಂಗಿಲ್ಲ, ನಾವು ಅಷ್ಟು ಮಾತಾಡತ್ರ.
ಮಾಡ್ದೆ ಅಂಟಿ ಅಂತ.
ಪ್ರಭುದೇವ್ ಅಡ್ಗೆ ಮಾಡಿ ಇಲ್ಲಿ ಕುಂತಾನ ನೋಡ್ರಿ. ಇಲ್ಲೇ ಮಕ್ಕೊಂದಾರ್ರಿ ಗಾಡ್ಯಾಗ.
ಮನಿ ಕಡೆಗೆ ಒಂದಿನ ಬಾ. ತೆಳಗಿತ್ತಾಗ ಇವ್ರ ಮನಿ ಕಡೆಗೆ ಏನ ಕೊತ್ತಂಬರಿ ಮನಿ ಕಡೆಗೆ ಒಂದಿನ ಹೋಗು.
ಇವರೆಲ್ಲ ಕುಂತಾರ ಈಗ.
ಎರಡ್ ಅಕ್ಕಾವ ಇಲ್ಲೊಂದ್ ಮೂರ್.
ಕಾಯಾಕ್ತಾರಿ, ಉಣ್ಣಾಕ ಕಾಯಾಕತ್ತಾರಿ ಉಣ್ಣಾಕ. ನಮ್ಮ ಅಕ್ಕಾಗ ಭಾಳ ಹೊಟ್ಟಿ ಹಸಿದಂತ್ರಿ, ಕುಂತಾಳ ನೋಡ್ರಿ.
ಅಕ್ಕ, ಏನ್ರ ಬಜ್ಜಿ
ತಂಡ ಹಿಡ್ದೈತೆ ಅಂತ ನೋಡ್ರಿ.
ತಿಂದು ಆಮೇಲೆ ಬರ್ತಿದ್ವಿ ಆರಾಮ. ಈಕೆ ಎಲ್ಲ.
ನೋಡ್ರಿ, ಇಲ್ಲಿ ಪಲಾವನ್ನ ಮಾಡ್ಯಾರ ನೋಡ್ರಿ. ಘಮ ಘಮ ವಾಸನೆ ಬರತೈತ್ರಿ.
ಗೋಬಿ ಗೋಬಿ.
ಚಲೋ ಆಗೈತೆ ಅಂತ ನೋಡ್ರಿ.
ಪಾನಿಪುರಿ ನೀವ.
ಚಲೋ ಆಗೈತಿ, ಸೂಪರ್. ಚಲೋ ಆಗೈತಲ್ಲ?
ನೀಟ್ ಹಾಕೋಕ.
ಚಲೋ ಆಗೈತೆ ಅಂತ ನೋಡ್ರಿ. ತಿನ್ನತ್ತಾರ ಎಲ್ಲರೂ.
ಏ, ಹಾಕೊಂಬಿಡಿ ಈಗ, ಆಮೇಲೆ ಆಮೇಲೆ ಹಾಕೊಂಡ್ ತಿಂದು ಮಕ್ಕು ಹೋಗ್ರಿ.
ಉಣ್ಣತ್ತಾರ ನೋಡ್ರಿ ಇವರೆಲ್ಲ.
ನೋಡ್ರಿ ನಮ್ಮ ಅಕ್ಕ ಲಾಸ್ಟ್.
ನೋಡ್ರಿ ನಮ್ಮ ಅಕ್ಕ ಎಲ್ಲ
ತಡಿ ತಡಿ, ತಾಟ್ ತೋರ್ಸತ್ತಾಳೆ.
ನಮಗೆಲ್ಲ ಊಟಕ್ಕೆ ಕೊಟ್ಟು ಈಗ ಊಟ ಮಾಡತ್ತಾಳ ನೋಡ್ರಿ ನಮ್ಮ ಅಕ್ಕ. ನೋಡ್ರಿ ನೋಡ್ರಿ, ನಮ್ಮ ಅವ್ವಗಳು ಮುಕ್ಕೊಂದ್ರಿ ಈಗ. ನೋಡ್ರಿ ನೋಡ್ರಿ, ಇಲ್ಲೇ ಇಷ್ಟು ಮಂದಿ ಮಕ್ಕೊಂದಾರ. Ammu Milku ಎಲ್ಲಾರು ಇಲ್ಲಿ ಮಕ್ಕೊಂದಾರ್ರಿ. ಇಲ್ಲಿ ನೋಡ್ರಿ, ಇವ್ರಿಗೆ ಇನ್ನೂ ನಿದ್ದೆ ಬಂದಿಲ್ಲ ಇಲ್ಲಿ. ಇವ್ರು ನೋಡ್ರಿ ಇಲ್ಲಿ ಎದಕ್ಕೆ ಕುಂತೀರಿ ಹಿಂಗೆ ಎಲ್ಲಾರು? ಏ, ಎದಕ್ಕೆ ಕುಂತೀರಿ ಹಿಂಗ?
ಈಗ ಏನ್ ಚಂದ ಕುಂತಾವ ಅಕ್ಕ.
ಅದ ನೋಡ್ ಕುಂತಿದ್ದಾಕಿ.
ಬರಾತಿತ್ರಿ ಮಕ್ಕೋ ಕೊಡೋಲ್ ನೋಡ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಜಾಗ ಐತ್ ನೋಡ್ರಿ, ಇಲ್ಲಿ ಖಾಲಿ
ಕಡಬ್ ಮಾಡ್ಬೇಕ್ರಿ ಈಗ, ಅದಕ್ಕ ಎಲ್ಲೊಂದ್ ಗುಡ್ಡಕ್ ಬಂದೇವಿ.
ಐತಿ ಮಕ್ಕೊಳಕ. ಏನ್ ಮಾಡ್ಲಿ? ಎಲ್ಲ ಉಡಾಕ.
ಮಾಡ್ಬೇಕ್ರಿ.
ಇವ್ರು ಕಡುಬು ಮಾಡಕ್ ಕುಂತಾರ ನೋಡ್ರಿ.
ಬೆಲ್ಲ ಬ್ಯಾಳಿ ಕುಸಾಕಿಟ್ಟೇವಿ.
ಇಲ್ಲೇ ಬ್ಯಾಳಿ ಕುದಿಯಾತೈತ್ರಿ.
ಬಂತ ಬಂತ ಅದ ಬಂತ ಇನ್ನೊಂದಿತ್ತು.
ನೋಡ್ರಿ ಹೋಗಿ, ಇಲ್ಲೊಂದು ಸ್ವಲ್ಪ ಮಂದಿ ಮಕ್ಕೊಂದಾರ್ರಿ. ತಾಡ್ಪತ್ರಿ ಕಟ್ಟಾರ ಇಲ್ಲಿ ಬ್ಯಾರೆದವ್ರು. ಬ್ಯಾಳಿ ಕುಸಾಕ್ ಕೂತಾರ ಇವ್ರಿ. ಇವ್ರ ಈಗ ಕಡುಬು ಮಾಡಕ್ ಕುಂತಾರ ಇವ್ರಿ.
ಏನ್ ಗಟ್ಟಿ ಆಗವಲ್ತ, ಏನ್ ಮಾಡೋದು?
ನಾ ವಿಡಿಯೋ ಮಾಡ್ತೇನೆ ರೀ. ಇವ್ರು ಬ್ಯಾಳಿ ಕುದಿಸಿ ಇದನ್ನ ರುಬ್ತಾರ್ರಿ. ಇವ್ರು ಹೋಗಿ ಕಡುಬು ಮಾಡ್ತಾರ್ರಿ.
ಇಷ್ಟೆಲ್ಲಾ ಮಂದಿ ಬಂದಾರ ನೋಡ್ರಿ, ಗಾಡಿ ಮೋಟರ್ ತಗೊಂಡ.
ನಮ್ಮ ಇನ್ನೂಗ್ ನಿದ್ದಿನ ಬಂದಿಲ್ಲ ನೋಡ್ರಿ ಇಲ್ಲಿ. ಇವ್ರಿಬ್ಬರಿಗೆ ನಿದ್ದಿನ ಬಂದಿಲ್ಲ ರೀ ಇನ್ನು. ಟೈಮ್ ಎಷ್ಟತ್ತು?
3 ಗಂಟೆ ಆತ ನೋಡು.
ರೆಡಿ ಅದು ಈಗ ನೋಡ್ರಿ. ನೋಡ್ರಿ, ಕಡುಬು ರೆಡಿ ಅದು. ಒಂದಿಟ್ಟು ಹಿಟ್ಟು ಉಳ್ದಿತ್ತು, ಪುರಿ ಮಾಡೀವಿ. ಇಲ್ಲಿ ಚಾ ಮಾಡಕ್ಕೆ ಇಟ್ಟೇವ್ರಿ. ಟೈಮ್ 4:30 ಆತು. ನಾವು ಮೂರ ಮಂದಿದೆ ಅಂತ ಸ್ವಲ್ಪ ಮಾಡಕ್ಕೆ ಇಟ್ಟೇವ್ರಿ. ನಮ್ಮ ಅಕ್ಕ ನೋಡ್ರಿ. ಈಗ ಇದು ರಾತ್ರಿ ವಿಡಿಯೋ ಆಗಿತ್ತು ರೀ. ಈಗ ಬೆಳಗಿನ ವಿಡಿಯೋ ಪಾರ್ಟ್ 2ದಾಗ ಬರ್ತೈತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.